ನಮಸ್ತೆ, ನನ್ನ ಹೆಸರು ಜಗನ್ನಾಥ್ ಶೆಟ್ಟಿ ಅಂತ, ಯೋಗ ವಿದ್ಯಾರ್ಥಿ. ನನ್ನ ನನ್ನ ವಯಸ್ಸು ಎಪ್ಪತ್ತೆರಡು ವರ್ಷ. ನಾನು ಯೋಗನ ಪರಕಾಲ ಮಠದಲ್ಲಿ ಬಿ ಎನ್ ಎಸ್ ಅಯ್ಯಂಗಾರ್ ಅಂತ ಅವತ್ತು ಕಲ್ತಿದ್ದು. ಈಗ ಸುಮಾರು ಕಡೆ ಯೋಗ ಬಗ್ಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಆರೋಗ್ಯಕ್ಕಾಗಿ ಯೋಗ ಅಂದ್ರೆ ಮನಸ್ಸು ಮತ್ತು ಶರೀರ ಚೆನ್ನಾಗಿರ್ಬೇಕು. ಅದ್ರ ಜೊತೆಗೆ ಆತ್ಮ, ಇಂದ್ರಿಯ ಮತ್ತು ಮ- ಮನಸ್ಸು ಇವು ಮೂರನ್ನು ಚೆನ್ನಾಗಿರ್ಬೇಕು. ಮಲಮೂತ್ರ ವಿಸರ್ಜನೆ ಚೆನ್ನಾಗಾಗಬೇಕು. ಹಿಂಗಿದ್ದಾಗ ಮಾತ್ರ ಯೋ- ಆರೋಗ್ಯ ಅಂತ ಹೇಳ್ತಾರೆ. ಆರೋ ಆರೋಗ್ಯಕ್ಕಾಗಿ ನಾವ್ ಏನ್ ಮಾಡ್ಬೇಕು ಅನ್ನೋ ವಿಚಾರ ಬಂದಾಗ, ಆದರೆ ನನ್ನ ಹೃದಯಕ್ಕೆ ನನ್ನ ನನಗೆ ನಾನು ಏನ್ ಯಾವ ಪೆಟ್ರೋಲ್ ಹಾಕ್ಬೇಕು ಅಂದ್ರೆ ಯಾವ ಆಹಾರ ತಗೋಬೇಕು ಅನ್ನೋದು ಮಾತ್ರ ನನಗೆ ಗೊತ್ತಿಲ್ಲ. ಸಿಕ್ಕಿದ್ದೆಲ್ಲ ತಗೊಂತಾ ಇದ್ದೀನಿ. ಕಾರ್ ಕೆಟ್ಟೋಗಿದಂಗೆ ನಮ್ಮ ಇದನ್ನು ಕೆಟ್ಟೋಗಲ್ಲ, ನಮ್ಮ ಜೀವನ ಕೆಟ್ಟೋಗಲ್ವಾ ಅನ್ನೋದು ಆಲೋಚನೆ ಮಾಡ್ಬೇಕು. ಇದು ಯಾವತ್ತೋ ಒಂದ್ಸರಿ ತಿಂದ್ರೆ ಏನಾಗಲ್ಲ, ಯಾವತ್ತೋ ಒಂದ್ಸರಿ ಕುಡಿದ್ರೆ ಏನಾಗಲ್ಲ ಅಂದ್ರೆ, ಯಾವತ್ತೋ ಒಂದ್ ತಿಂಗ್ಳಿಗೆ ಒಂದ್ಸರಿ ಒಂದ್ಸರಿ ಕಾರ್ಗೆ ಇದನ್ನ ಹಾಕ್ತಿವಿ, ಸಿಮೆಂಟ್ ಹಾಕಿ. ಅದ್ರ ಬಗ್ಗೆ ಮಾತ್ರ ನಮ್ಗೆ ಚೆನ್ನಾಗ್ ಗೊತ್ತಿದೆ. ಕಾರ್ ಕೆಟ್ಟು ಹೋಗ್ತದೆ, ಸಿಮೆಂಟ್ ಹಾಕ್ಬಾರ್ದು, ಪೆಟ್ರೋಲ್ ಹಾಕ್ಬೇಕು. ಆ ಪೆಟ್ರೋಲನ್ನು ಎಲ್ಲಿ ಚೆನ್ನಾಗಿದೆಯೋ ಅಲ್ಲೇ ಹಾಕ್ಸ್ಬೇಕು. ಎಲ್ಲಾದ್ರೂ ಕಲಬೆರಕೆ ಇದೆ ಅಂದ್ರೆ ಅಲ್ಲಿ ಹಾಕ್ಸ್ದಂಗೆ ದೂರ ಆದ್ರೂ ಪರವಾಗಿಲ್ಲ, ಅಲ್ಲೇ ಹಾಕ್ಸ್ತೀವಿ. ಅದೇ ರೀತಿ ನಮ್ಮ ಶರೀರನ್ನು ಚೆನ್ನಾಗಿ ಇಟ್ಕೋಬೇಕಾದ್ರೆ ನಮ್ಮ ಕರ್ತವ್ಯ. ಸಾಮಾನ್ಯವಾಗಿ ನಾವು ನೋಡ್ತೀವಿ, ಸುಮಾರು ಪ್ರಾಣಿ ಪಕ್ಷಿಗಳು ಯಾವ ಆಸ್ಪತ್ರೆನೂ ಏನು ಕಟ್ಟಿಲ್ಲ. ಮನುಷ್ಯ ಬುದ್ಧಿವಂತ ಮನುಷ್ಯ ಮಾತ್ರ ನಾನಾ ತರದ ಆಸ್ಪತ್ರೆಗಳು ಕಟ್ಟಿಸಿರೋದು. ಅವಕ್ಕೆ ಮತ್ತೆ ಯಾಕೆ ಅವಕ್ಕೆ ಯಾಕೆ ಕಾಯಿಲೆ ಬರಲ್ಲ, ಅವಕ್ಕೆ ಯಾಕೆ ಯಾಕೆ ಇದು ಬರಲ್ಲ? ನಮಗ್ ಮಾತ್ರ ಇಷ್ಟೆಲ್ಲ ಬುದ್ಧಿವಂತನಾದ ಪ್ರ- ಪ್ರಾಣಿ ಮನುಷ್ಯನಿಗೆ ಮಾತ್ರ ಇಪ್ಪತ್ತೆಂಟು ಕಾಯಿಲೆ ಬರ್ತದಲ್ಲ, ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿದಾಗ ನನಗನ್ನಿಸ್ತದೆ, ನಾವು ಪ್ರಾಣಿಗಳೇನು ಆಹಾರ ತಗಂತೀವೋ ಅದನ್ನ ಬಿಟ್ಟು ಎಲ್ಲ ಮಾಡ್ತೀವಿ ಅಂದ್ರೆ ಎಲ್ಲ ಬೇಯಿಸಿರೋ ಆಹಾರನ ತಗಂತೀವಿ. ಬೇಯಿಸ್ದಿದ್ದು ಯಾವುದು ತಗೊಳಗೋಲ್ಲ, ಅದು ಆಹಾರದಿಂದ ಎಫೆಕ್ಟ್. ಮೂರನೇದೇನಂದ್ರೆ ಟೆನ್ಷನ್ ಮಾಡ್ಕೊಂತೀವಿ, ಒತ್ತಡ ಇದೆಯಲ್ಲ, ಅದು ಆರೋಗ್ಯ ದೃಷ್ಟಿಯಿಂದ ತುಂಬಾನೇ ಎಫೆಕ್ಟ್. ನಾವು ರಾತ್ರಿ ಮಲಗುವಾಗ ಟಿವಿನೋ ಮೊಬೈಲೋ ಏನೋ ನೋಡ್ತಾ ಇರ್ತೀವಿ. ಆ ನೋಡೋವಾಗ ಏನಾಗ್ತದೆ, ಕಣ್ಣು ಚಲನ ಸ್ಥಿತಿಯಲ್ಲಿ ಹೋದ- ಇರ್ತದೆ. ನಾವು ಮಲಗಿದ ತಕ್ಷಣ ನಿದ್ದೆ ಬರಲ್ಲ. ಯಾವಾಗ ನಿದ್ದೆ ಸರಿಯಾಗಿ ಬರಲ್ವೋ ಅವಾಗ ಏನಾಗ್ತದೆ, ನಾನಾ ತರದ ಕಾಯಿಲೆಗಳೆಲ್ಲ ಬರ್ತದೆ. ಬಿ ಪಿ, ಶುಗರು ಇವೆಲ್ಲ ಬರೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ನನ್ನ ಅಭಿಪ್ರಾಯ ಏನಂದ್ರೆ, ಪ್ರಾಣಿಗಳಿಗಿಂತೂ ನಾವ್ ಯಾವುದೇ ರೀತಿ ಕಡಿಮೆ ಏನಲ್ಲ ಅಂತ ನಾವು ಅನ್ಕೋಬೇಕು ಅಂದ್ರೆ, ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿ ಆಹಾರ ತಗೋಬೇಕು ಅನ್ನೋ ತಿಳ್ಕೊಂಡು ಮಾಡಿದ್ರೆ ತುಂಬಾನೇ ಅನುಕೂಲ ಅನ್ನೋ ಅಭಿಪ್ರಾಯ ನನ್ನದು. ಸಾಮಾನ್ಯವಾಗಿ ನಾವು ಬೆ- ಒಂದು ಇಲಿ ಹೋಗ್ತಾ ಇರ್ತದೆ, ಬೆಕ್ಕು ಅಡ್ಡ ಬಂದ ತಕ್ಷಣ ಅದು ಟಕ ಅಂತ ತಿರ್ಕೊಂಡು ಬಿದ್ದು ಎದ್ದು ಹೋಗಿ ಬಿಲಕ್ ಸೇರ್ಕೊಬಿಡ್ತದೆ. ಆ ಬಿದ್ದು ಎದ್ದು ಹೋಗಿ ಬಿಲಕ್ ಸೇರ್ಕೊಂಡು ಹೋಗ ಏನ್ ನನ್ನ ಶರೀರದ ಯಾವ ಭಾಗನೂ ತಗಲ್ಬಾರ್ದು ಅಂತ ಏನು ಎಚ್ಚರಿಕೆಯಿಂದ ಹೋಗಲ್ಲ, ಆದ್ರೂ ಅದು ಆರಾಮಾಗಿರ್ತದೆ. ನಾವ್ ಹಂಗಲ್ಲ, ಸ್ವಲ್ಪ ಬಾಗಿಲು ತಗಲಿದ್ರೆ, ಸ್ವಲ್ಪ ಕಿಟಕಿ ತಗಲಿದ್ರೆ, ಕೆಲವು ಗೋಡೆ ತಗಲಿದ್ರೆ ಏನಾಗ್ತದೆ ಅಂದ್ರೆ ಅಬ್ಬಾ ನೋವು ಅಂತೀವಿ. ಅವಕ್ಕೆ ಯಾಕಿರಲ್ಲ, ನಮ್ಗೆ ಯಾಕೆ ನೋವು? ಇವನ್ನೆಲ್ಲ ಆಲೋಚನೆ ಮಾಡಿ ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿ ಆಹಾರ ತಗೋಬೇಕು, ಇವೆಲ್ಲ ನೋಡ್ಕೊಂಡು ನಾವು ಮಾಡಿದ್ರೆ ನಾವು ಆರೋಗ್ಯ ಇರ್ಬೋದು ಅನ್ನೋ ಅಭಿಪ್ರಾಯ. ಇದ್ರ ಜೊತೆಗೆ ನಾವು ಯೋಗ ಅಂದ್ರೆ ಏನು, ಯೋಗ ಆ, ನಮ್ಮಲ್ಲಿ ತ್ರಿದೋಷಗಳಿದೆಯಲ್ಲ, ಆ ತ್ರಿದೋಷಗಳು ಯಾವಾಗ ಜಾಸ್ತಿ ಉತ್ಪತ್ತಿ ಆಗ್ತದೆ, ಅದ್ರ ಜೊತೆಗೆ ತ್ರಿದೋಷಗಳು ಶರೀರದ ಯಾವ ಭಾಗದಲ್ಲಿ ಇರ್ತವೆ, ಅದನ್ನು ಯಾವ್ದು ಈ ಕಫ ಜಾಸ್ತಿ ಇದ್ರೆ ಕಫ ಜಾಸ್ತಿ ಯಾವ ಪ್ರದೇಶದಲ್ಲಿ ಇರ್ತದೆ, ಯಾವ ರೀತಿ ಇದು ಮಾಡಿದ್ರೆ ಅದು ಕಡಿಮೆ ಆಗ್ತದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೋಬೇಕಾದ್ದು. ತ್ರಿದೋಷಗಳಿದೆಯಲ್ಲ, ಅದರೇ ಅರ್ಧ ಕಾಯಿಲೆ ಕಾರಣ. ಅದಕ್ಕೋಸ್ಕರ ವಾತ ಪಿತ್ತ ಕಫಗಳು ನಮ್ಮ ಶರೀರದಲ್ಲಿ ಯಾವ ಭಾಗದಲ್ಲಿ ಇರ್ತದೆ, ಊಟ ಆದ್ಮೇಲೆ ಯಾವ ಯಾವ್ದು ಹೆಚ್ಚಾಗಿರ್ತದೆ. ಒಂದು ನಾಲ್ಕೂವರೆ ಗಂಟೆಗೆ ಊಟ ಜೀರ್ಣ ಆಗ್ಬೇಕು ಅಂದ್ರೆ ಆ ನಾಲ್ಕೂವರೆ ಗಂಟೆಗೆ ವಾತ ಯಾವಾಗ ಆಗ್ತದೆ, ಪಿತ್ತ ಯಾವಾಗ ಆಗ್ತದೆ ಮತ್ತು ಕಫ ಯಾವಾಗ ಆಗ್ತದೆ ಅನ್ನೋದು ತಿಳ್ಕೊಂಡು ನಾವು ಮಾಡಿದ್ರೆ ಇದು ಮಾಡ್ಬೋದು ಅಂತ. ಆಮೇಲೆ ಯಾವ ಯಾವ್ದಕ್ಕೆ ಈ ಕಫಗೆ ಕಫ ಜಾಸ್ತಿ ಇದೆ ಏನ್ ಮಾಡ್ಬೇಕು ಅನ್ನೋದು ಅನ್ನೋದಂದ್ರೆ, ರಾತ್ರಿ ಏನ್ ಆಹಾರ ತಗೋಬೇಕು, ವಾಂತಿ ಆಗಕ್ಕೆ ನಾವು ಬೆಳಗ್ಗೆ ಏನ್ ತಗೋಬೇಕು, ಇವೆಲ್ಲ ತಗೊಂಡು ಅದ್ರ ಮಾಡಿದ್ರೆ ವಾತ ಪ್ರಮಾಣ ಕಮ್ಮಿ ಆಗ್ತದೆ. ಅಕಸ್ಮಾತ್ ಪಿತ್ತ ಏನಾದ್ರು ಜಾಸ್ತಿ ಇದೆ ಅಂದ್ರೆ ಪಿತ್ತಕ್ಕೆ ಏನ್ ತಗೋಬೇಕು, ಏನ್ ಮಾಡ್ಬೇಕು, ಎನಿಮ ಯಾವಾಗ ತಗೋಬೇಕು, ಅದನ್ನೆಲ್ಲ ತಿಳ್ಕೊಂಡು ನಾವು ಕಾಪಾಡ್ಕೊಂಡ್ರೆ ನಾವು ಆರೋಗ್ಯವಾಗಿರ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನೆಕ್ಸ್ಟ್ ಅದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದ್ರೆ ಈಗ ಬಿ ಪಿ ಬರ್ತಾ ಇದೆ, ಶುಗರ್ ಇದೆ, ಅದಕ್ಕೆ ಏನ್ ಮಾಡ್ಬೇಕು, ಯಾಕೆ ಬರ್ತದೆ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ಇದರಲ್ಲಿ ಮಾತಾಡುತ್ತೆ. ಅದಕ್ಕೆ ಬಿ ಪಿಗೆ ಶುಗರ್ಗೆ ಯಾವ್ಯಾವ ಕಾರಣದಿಂದ ಬರ್ತದೆ, ಅದು ಏನ್ ಮಾಡಿದ್ರೆ ಅದು ಬರಲ್ಲ. ಅಕಸ್ಮಾತ್ ಮೂವತ್ ನಲ್ವತ್ತು ವರ್ಷದಿಂದ ಬಿ ಪಿ ಶುಗರ್ ಇರೋರು ಮಾತ್ರೆ ತಗೊಂತಾ ಇದಾರಲ್ಲ, ಗುಣ ಆಗಿಲ್ವಲ್ಲ ಯಾಕೆ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ಇದರಲ್ಲಿ ಹೇಳ್ತೀನಿ. ಯಾಕೆಂದ್ರೆ ಯಾವುದೇ ಒಂದು ಪದಾರ್ಥ ಇದಕ್ಕೆ ಗುಣ ಆಗ್ಬೇಕು ಅಂದ್ರೆ ಒಂದು ಮುಳ್ಳು ತುಳಿದಿದ್ವಿ ಬನ್ನಿ, ಆ ಮುಳ್ಳು ತೆಗೆದಾಕಿದ್ರೆ ಮಾತ್ರ ಬೇರೆ ಸಮೇತ ಒಂದು ಬಿಕ್ಕು ಇತ್ತು ಬರ್ತದೆ. ಬಿಟ್ರೆ ಆ ಮುಳ್ಳು ತೊಳೆದು ತುಳಿದಿರೋದು ಮರ್ತೋಗ್ಬಿಟ್ಟು ನಾವು ಆಸ್ಪತ್ರೆಗೆ ತೋರಿಸಿದ್ರೆ ಔಷಧಿ ಕೊಡ್ತಾರೆ, ತತ್ಕಾಲ ಗುಣ ಹಂಗ್ ಕಾಣ್ತದೆ, ಇನ್ನೊಂದು ತಿಂಗಳು ಎರಡು ತಿಂಗಳು ಮುಟ್ಕೊಂಡು ತಿರ್ಗಾ ಹೋಗ್ಬೇಕಾಗ್ತದೆ. ಅದಕ್ಕೋಸ್ಕರ ಮೂಲದಿಂದ ಹೆಂಗ್ ತೆಗಿಬೇಕು ಅನ್ನೋದು ತಿಳ್ಕೊಂಡು ಮಾಡಿದ್ರೆ ಸಾಮಾನ್ಯವಾಗಿ ಆರೋಗ್ಯವಾಗಿರ್ಬೋದು ಅಂತ. ಇದುವರೆಗೂ ನನಗೆ ಎಪ್ಪತ್ತೆರಡು ವರ್ಷ, ಎಪ್ಪತ್ಮೂರು ವರ್ಷ. ನನಗೆ ಎಪ್ಪತ್ಮೂರು ವರ್ಷದಲ್ಲಿ ಆಸ್ಪತ್ರೆ ಇಲ್ಲ ಬಿ ಪಿ ಶುಗರು ಅಂತ ನಾನು ಅಹಂಕಾರ ಕೇಳ್ತಾ ಇಲ್ಲ, ಆದ್ರೆ ಯೋಗದಿಂದ ಅವನ್ನೆಲ್ಲ ಕಾಪಾಡ್ಕೋಬಹುದು ಅನ್ನೋ ಅಭಿಪ್ರಾಯ ಕೇಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡು ಹೋಗಿ ಒಳ್ಳೇದಾಗ್ತದೆ ಅಂತ ನಾನು.
ಅಂದ್ರೆ ನೀವು ಇದಕ್ಕೆ ಸಲಹೆಗಳನ್ನೆಲ್ಲ ಕೊಡ್ತೀರಾ ಸರ್? ಅದು ಯಾವ ರೀತಿ ಸಲಹೆಗಳು ಕೊಡ್ತೀರಾ ಅಂತ?
ಸರ್, ಈಗ ಬಿ ಪಿ ಇದೆ, ಶುಗರ್ ಇದೆ, ಏನಿದೆ, ಮೈಗ್ರೇನ್ ಇದೆ, ವೆರಿಕೋಸ್ ಇದೆ, ಹರ್ನಿಯಾ ಇದೆ, ಇಂಥವಕ್ಕೆಲ್ಲ ಏನಿದೆ ಅಂದ್ರೆ ಅದು ಯಾವ ಕಾರಣದಿಂದ ಬರ್ತದೆ, ಅದಕ್ಕೆ ಏನ್ ಮಾಡ್ಬೋದು ಅನ್ನೋದನ್ನ ಹೇಳ್ಬೋದು. ಈಗ ಮೊನ್ನೆ ಒಂದ್ ಕಡೆ ಹೋಗಿದೆ ಇನಕಲ್ಗೆ. ಇನಕಲಲ್ಲಿ ಡೆಲಿವರಿ ಟೈಮಲ್ಲಿ ಒಬ್ರಿಗೆ ಏನಾಗಿದೆ ಅಂದ್ರೆ ಒಟ್ ಆಪರೇಷನ್ ಇದು ಸಿಸರಿನ್ ಆಗಿದೆ. ಸಿಸರಿನ್ ಆದಾಗ ಹೊಟ್ಟೆ ಭಾಗ ಮೇಲ್ಗಡೆ ಇದು ಅಗಲಾಗಿದೆ, ಅದು ಕೂಡ್ಕೋಬೇಕು, ಯಾಕೆ ಕೂಡ್ಕೊಂಡಿಲ್ಲ, ಅದು ಕೂಡ್ಕೊಳಕ್ಕೆ ಏನಾದ್ರು ಮಾಡ್ಬೋದಾ, ಇಂಥವನ್ನೆಲ್ಲ ಪ್ರಯೋಗ ಮಾಡಿ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಇದಲ್ಲದೆ ಕೆಲವು ಕಡೆಯಲ್ಲಿ ಹೊಟ್ಟೆಯಲ್ಲಿ ಗಡ್ಡೆ ಇದೆ, ಆಪರೇಷನ್ ಮಾಡಲೇಬೇಕು ಅಂತೇಳಿ ವಿಜಯನಗರ ಥರ್ಡ್ ಸ್ಟೇಜ್ ಇಲ್ಲ ಫೋರ್ತ್ ಸ್ಟೇಜಲ್ಲಿ ಒಂದು ಇದಿದೆ, ಅಲ್ಲಿ ಒಬ್ರಿಗಿತ್ತು. ಅದನ್ನ ಆಸ್ಪತ್ರೆಯಲ್ಲಿ ತೋರಿಸಿ ಇದು ಮಾಡಿದಾಗ ಇಲ್ಲ ಆಪರೇಷನ್ ಆಗ್ಬೇಕು ಅಂತಂದು ಹೇಳಿ ನಾಲ್ಕೈದು ಡಾಕ್ಟರ್ ಹೇಳಿದಂತೆ ಯೋಗದಿಂದ ಅದು ಗುಣ ಆಗಿದೆ. ಮತ್ತೆ
ಅಂದ್ರೆ ನೀವು ಇದೆಲ್ಲ ಯೋಗದ ಮುಖಾಂತರನೇ ಅವರಿಗೆ ಗುಣ ಮಾಡ್ತೀರಾ ಅಥವಾ ಏನಾದ್ರು ಮೆಡಿಸಿನ್ ಅಥವಾ ಬೇರೆ ಇನ್ನೇನಾದ್ರು?
ಅಲ್ಲ, ಆಹಾರ ಏನ್ ತಗೋಬೇಕು, ಯಾವ ರೀತಿ ವ್ಯಾಯಾಮ ಮಾಡ್ಬೇಕು, ಆ ರೀತಿ ಮಾಡಿದಾಗ ಈಗ ಹೆಂಗೆ ಇನ್ಸುಲಿನ್ ಉತ್ಪತ್ತಿ ಆಗ್ತದೆ, ಹೆಂಗ್ ಬಿ ಪಿ ಬರ್ತದೆ, ಆ ಬಿ ಪಿ ಕಂಟ್ರೋಲ್ ಆಗಕ್ಕೆ ಏನ್ ಮಾಡ್ಬೇಕು, ಯಾವ ಆಸನ ಮಾಡ್ಬೇಕು, ಯಾವ ಆಹಾರ ತಗೋಬೇಕು ಅಂತ ನೋಡ್ಕೊಂಡು ಹೇಳ್ತೀವಿ.
ಇಷ್ಟು.
ಈಗ ನೆಕ್ಸ್ಟ್ ಸಲಹೆಗಳನ್ನ ನಂಬರ್ನ ಹೇಳ್ತೀರಾ?
ಧನ್ಯವಾದಗಳು. ನನ್ನ phone number nine two four two double seven two nine one nine. ಸಲಹೆ ಬೇಕಾದ್ರೆ ನನಗೆ ಗೊತ್ತಿದ್ದದ್ದು ಅದನ್ನ ಹೇಳ್ತೇನೆ. ಆರೋಗ್ಯದ ಬಗ್ಗೆ ಏನಾದ್ರು ಸಲಹೆ ಬೇಕು, ಇಲ್ಲ ಯಾವ ಆಹಾರ ತಗೋಬೇಕು ಅಂತವೇನಾದ್ರು ಹೇಳಿದ್ರೆ ಕೇಳಿದ್ರೆ ನಾನು ಇದ್ ಮಾಡ್ತೀನಿ. ಕ್ಲಾಸಲ್ಲಿ ಇದ್ದಾಗ ಫೋನ್ ತಗೊಳಲ್ಲ, ಅದಾದ್ಮೇಲೆ ನಾನೇ ಫೋನ್ ಮಾಡ್ತೀನಿ. ಫೋನ್ ಮಾಡಿ ಅದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೇನು ಚಾರ್ಜ್ ಇಲ್ಲ. ಸುಮ್ಮನೆ ಏನು ಆಹಾರ ತಗೋಬೇಕು, ಯಾವ ವ್ಯಾಯಾಮ ಮಾಡಬೇಕು, ಆ ಮಾಡೋವಾಗ ಹೆಂಗ್ ಇದು ಇದಾಗ್ತದೆ ಅನ್ನೋದ್ರ ಬಗ್ಗೆ ನಾನು ಹೇಳೋದಕ್ಕೆ ಸರಿದಿದ್ದೀನಿ.